Hi, welcome to Mamatha Kannada cooking channel. ಇವತ್ತಿನ ವಿಡಿಯೋ ಬಂದು ಉಪ್ಸಾರು ಖಾರವನ್ನು ಯಾವ ರೀತಿ ಮಾಡೋದು ಅಂತ, ಗೊಡ್ಡೆ ಖಾರ ಅಂತಲೂ ಕರೀತಾರೆ, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಜಾರಿಗೆ ಜೀರಿಗೆನ ಹಾಕೋತಿದ್ದೀನಿ, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು. ನೆಕ್ಸ್ಟು ಒಂದು 10ರಿಂದ 15 ಕಾಳು ಮೆಣಸನ್ನು ಹಾಕೋತಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಉಂಡೆ ಬೆಳ್ಳುಳ್ಳಿಯನ್ನು ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಹುರಿದಿರುವಂತಹ ಒಣಮೆಣ್ಸಿನ್ಕಾಯಿನ ಈ ಥರ ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಈ ಥರ ನುಣ್ಣಗೆ ರುಬ್ಕೋಬೇಕು. ಇದನ್ನೇ ಸ್ಪೆಷಲ್ಲಾಗಿ ಖಾರವನ್ನು ಮಾಡೋದು ಅಂತಲೂ ವೀಡಿಯೋ ಮಾಡಿದ್ದೀನಿ, ಮೇಲೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅದು ಕೂಡ ತುಂಬ ಸಖತ್ತು ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಉಪ್ಸಾರಿಗೆ ಅಂತ ಹೇಳಿ ಟೊಮೊಟೊ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಗ್ರೈಂಡ್ ಮಾಡಿ ಲಾಸ್ಟಲ್ಲಿ ಖಾರನ ಹಾಕ್ಕೊಂಡು ಸಾಂಬಾರಿಗೆ ಹಾಕ್ತೀನಿ. ಉಪ್ಸಾರನ್ನು ನುಗ್ಗೆ ಸೊಪ್ಪು ಉಪ್ಸಾರು ಇದನ್ನು ಕೂಡ ಲಿಂಕ್ ಹಾಕ್ತೀನಿ, ಹೋಗಿ ಚೆಕ್ ಮಾಡಿ ವೀಡಿಯೋನ ನೋಡಿ. ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಒಗ್ಗರಣೆ ಮಾಡಿರೋದೆಲ್ಲ. ಹಾಗೆ ನನ್ನ ವೀಡಿಯೋನ ನಿಮ್ಗೆ ಇಷ್ಟ ಆದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂಡ್ವರೆಗೂ ನೋಡಿ ವೀಡಿಯೋನ. ಈಗ ಉಪ್ಸಾರು ಖಾರವನ್ನು ಟೇಸ್ಟ್ ಮಾಡ್ತಿದ್ದೀನಿ ಮುದ್ದೆ ಜೊತೆ. ನಾನು ಆಗಲೇ ಹೇಳ್ದಾಗೆ ನನ್ನ ವೀಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖಾರ ತುಂಬ ಚೆನ್ನಾಗಿ ಬಂದಿದೆ.